Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 22. ಹಿಂದಿನ ಸಂಚಿಕೆಯಲ್ಲಿ ಹಾದಿ ಮತ್ತು ನಕ್ಷತ್ರ ಇಬ್ಬರು ಒಬ್ಬರ ಕಣ್ಣಲ್ಲಿ ಒಬ್ಬರು ಕಣ್ಣಿಟ್ಟು ನೋಡುತ್ತಾ ಇಬ್ಬರು ಮೈ ಮರೆತು ನಿಂತಿದ್ದಾರೆ. ಮುಂದೆ ಆ್ಯಂಬುಲೆನ್ಸ್ ಸೌಂಡಿಗೆ ಇಬ್ಬರು ಎಚ್ಚೆತ್ತು ಇಬ್ಬರು ಸ್ವಲ್ಪ ದೂರ ನಿಂತರು. ಹಾದಿ ಅವಳಿಗೆ ಬೆನ್ನಾಕಿ ನಿಂತ. ನಕ್ಷತ್ರ, ನೋಡಿ ಮಿಸ್ಟರ್ ಹಾದಿ, ಈ ಮದುವೆ ಆ್ಯಕ್ಟೆಲ್ಲ ಬೇಡ, ಬೇಗ ನಿಮ್ಮ ತಾಯಿ ಕ್ಯೂರ್ ಆಗ್ತಿದ್ದಂತೆ ಸತ್ಯ ಹೇಳಿಬಿಡಿ ಎಂದು ಹಾಸ್ಪಿಟಲ್ನಿಂದ ಹೊರ ನಡೆದವಳೆ. ಸೀದಾ ಅವಳ ಕಾರ್ನಲ್ಲಿ ಕೂತು ಹೋಟೆಲ್ಗೆ ಹೋದು ಬೆಡ್ ಮೇಲೆ ಮಲಗಿ, ಹುಯ್ಸಿ ಅವನನ್ನು ನೋಡಿದ್ರೆ ಯಾಕೆ ಒಂದು ಸೆಕೆಂಡ್ ಟ್ರಾನ್ಸ್ನಲ್ಲಿ ಇದ್ದ ಹಾಗೆ ಇರುತ್ತೆ. ನನಗೆ ಗೊತ್ತಿಲ್ಲದೆ ಅವನ ಜೊತೆ ಮಾತಿಗಿಳಿತೀನಿ, ಬೇಕೆಂದೇ ಅವನ ಬಳಿ ಮಾತಾಡಬೇಕು ಅನಿಸುತ್ತೆ. ಯಾಕೆ ಅವನು ರಮೇಶ್ ಅವರ ಮಗ ಅಂತ ನನಗೆ ಹೀಗೆ ಅನ್ನಿಸ್ತಿದ್ಯಾ? ಚೇಚೆ, ಹಾಗೇನಿಲ್ಲ. ಅವನನ್ನು ನೋಡಿ ಮಾತಾಡಿದ ಕ್ಷಣದಿಂದ ಆದಿ ಅನ್ನೋ ಹೆಸರು, ಆದ್ಯನಾಥ್ ಅನ್ನೋ ಹೆಸರು ಕೇಳಿದ್ರೆ ಸಾಕು, ಮನಸ್ಸೇ ವಿಚಲಿತ ಆಗುತ್ತೆ. ಎಷ್ಟೋ ಸಲ ಈ ಹೆಸರು ಎಲ್ಲಾದರೂ ಕೇಳಿದಾಗ ತಿರುಗಿ ಕೂಡ ನೋಡಿದ್ದೀನಿ. ಬಟ್ ಈ ಆದಿ ಜೊತೆ ಮಾತಾಡಿದ್ರೆ ಸಾಕು, ಮೈಂಡ್ ಪೂರ್ತಿ ಬ್ಲ್ಯಾಂಕ್ ಆದಂತೆ ಅವನು ಕಿಂಡಲ್ ಮಾಡಿ ಮಾತಾಡಿದ್ರೂ ಸುಮ್ಮನಿರ್ತೇನೆ. ಅದೇಗೆ ಸಾಧ್ಯ? ಸಮಥಿಂಗ್ is fishy ಎಂದುಕೊಂಡಳು. ಹಾಗೆ ಕಣ್ಮುಚ್ಚಿ ಮಲಗಿದವಳಿಗೆ ಕಡು ಕಪ್ಪು ಶಾರ್ಪ್ ಲುಕ್, ಅವನ ಫೈಟ್ ಮಾಡುವಾಗ ನೋಡುವ ನೋಟ, ಅವನ ಮುಖದಲ್ಲಿರುವ ಎಕ್ಸ್ಪ್ರೆಷನ್ ಅವಳ ಕಣ್ಣ ಮುಂದೆ ಚಿತ್ರದಂತೆ ಹಾದು ಹೋಗಿತು. ತಕ್ಷಣ ಕಣ್ಬಿಟ್ಟು ಎದ್ದು ಹಾದಿ ಎಂದು ಅಸಹನೆಯಿಂದ ಕಿರ್ಚಿ, you angry man, ಯಾಕಿಷ್ಟು ಡಿಸ್ಟರ್ಬ್ ಮಾಡ್ತಿದ್ಯಾ? Just get out of my thought ಎಂದು ತಲೆ ಹಿಡಿದು ಕೂತವಳಿಗೆ ಹಾದಿ ಹಾದಿ ಎಂದು ಯಾರೋ ಕರೆದಂತೆ ಮತ್ತೆ ಮತ್ತೆ ಕೇಳೋದು ನೋಡಿ ಡ್ಯಾಮೆಟ್ ಎಂದು ಬೋಲಾಗಿ ಮಲಗಿ ಎರಡು ಕಿವಿ ಮುಚ್ಚುವಂತೆ ಪಿಲ್ಲ ಹಿಡಿದು ಮಲಗಿದ್ಲು. ಇತ್ತ ನಕ್ಷತ್ರ ಹುಡುಕಿ ಬಂದಿದ್ದ ವೈಭವ್ ಹುಡುಗರು ಅವಳು ಹೋಟೆಲ್ ಒಂದರಲ್ಲಿ ಇದ್ದಾಳೆ ಎಂದು ಹೇಳಿದ್ರು ವೈಭವ್ಗೆ. ವೈಭವ್ ಅವಳ ನಂಬರ್ಗೆ ಕಾಲ್ ಮೇಲೆ ಕಾಲ್ ಮಾಡ್ತಿದ್ದ. ಅವಳು ಮೊದಲೆರಡು ಸಲ ರಿಸೀವ್ ಮಾಡದೆ ಮೂರನೇ ಬಾರಿ ಕಾಲ್ ಪಿಕ್ ಮಾಡಿದ್ಲು. ವೈಭವ್, ಹಲೋ ನಕ್ಷತ್ರ, ಎಲ್ಲಿದ್ಯಾ, ಯಾಕೆ ಹಿಂಗೆ ಮಾಡ್ತಿದ್ಯಾ ಎಂದ. ನಕ್ಷತ್ರ ಕೂಡ ಹುಪ್ಪು ಗಂಟಿಗೆ ನಾನೇನು ಮಾಡಿದೆ ಎಂದಳು. ವೈಭವ್ ಇಲ್ಲದ ಪ್ರೀತಿ ಇದೆ ಎನ್ನುವಂತೆ, ಅದು ನಿನ್ನ ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ, ಯಾಕೆ ಹೀಗೆ ಮಾಡಿದೆ? ಅವತ್ತೇನು ಟೆನ್ಷನ್ನಲ್ಲಿ ಮಾತಾಡಿದ್ರೆ ನೀನು ಹಾಗೆ ಮನೆ ಬಿಟ್ಟು ಹೋಗೋದಾ? ಇಲ್ಲಿ ಆಫೀಸ್ನಲ್ಲಿ ಡ್ಯಾಡಿ ಇಲ್ಲ ಗೊತ್ತು ಅಲ್ವಾ, ಹೊಸ ಪ್ರಾಜೆಕ್ಟ್ ಬಗ್ಗೆ ವರ್ಕ್ ಮಾಡುತ್ತಾ ನಾನು ಕೂಡ ಮನೆಗೆ ಬಂದಿಲ್ಲ, ಹೀಗೆ ಗೊತ್ತಾಗಿದ್ದು, ಇನ್ನು ನೀನೂ ಇಲ್ಲ ಅಂತ ಎಂದ ಡಲ್ ವಾಯ್ಸ್ನಲ್ಲೇ.
ನಕ್ಷತ್ರ ತುಸು ಕೋಪದಲ್ಲೇ, ನನಗೆ ನಿನ್ ಥರ ರಬ್ಬಿಶ್ ಆಗಿ ಮಾತಾಡೋಕ್ಕೆ ಬರಲ್ಲ ಆ್ಯಂಡ್ ನಿನ್ ಥರ ಬಿಹೇವ್ ಮಾಡೋಕ್ಕೂ ಬರಲ್ಲ. ನಾನು ಕಾಪಾಡಿದ್ದು ನನ್ನ ಅತ್ತೆನ. ಜೀವ ಉಳಿಸೋದೇ ಅಪರಾಧ ಅಂದರೆ ನಾಳೆ ನಿನಗೇನಾದರೂ ಆದರೂ ನಾನು ನಿನ್ನ ಕೇರ್ ಮಾಡಲ್ಲ. ಆಗ ಗೊತ್ತಾಗುತ್ತೆ ನಿನಗೂ ಮನುಷ್ಯ ಎಷ್ಟು ನೋವಲ್ಲಿ ನರಳ್ತಾರೆ ಅನ್ನೋದು ಎಂದು ಸೀರಿಯಸ್ ಆಗಿ ಹೇಳಿದ್ಲು. ಇತ್ತ ವೈಭವ್ ಹಲ್ ಕಚ್ಚಿ ಕೋಪ ಬಂದರೂ ಸಹಿಸುತ್ತಾ, ಓಕೆ ಓಕೆ ಸಾರಿ ಓಕೆನಾ, ನೀನು ಮನೆಗೆ ಬಾ, ನೀನಿಲ್ಲ ಅಂದರೆ ಮನೆಯೆಲ್ಲ bore, please come back soon ಎಂದ. ವೈಭವ್ ಮಾತು ಬರೀ ಬಾಯಿಂದ ಬರ್ತಿದೆ ಅನ್ನೋದು ನಕ್ಷತ್ರಕ್ಕೂ ಗೊತ್ತು. ಮನೆಯಲ್ಲೇ ಎಷ್ಟು ಡ್ರಾಮಾ ಮಾಡ್ತೀಯಾ ಮಾಡು, ಇನ್ನು ಸ್ವಲ್ಪ ದಿನ ಅಷ್ಟೆ, ಆಮೇಲೆ ಈ ನಕ್ಷತ್ರ ಪವರ್ ಅಂದರೆ ಏನು ಅಂತ ತೋರಿಸ್ತೀನಿ ಎಂದು ಓಕೆ ಬಾಯ್ ಎಂದು ಕಾಲ್ ಕಟ್ ಮಾಡಿ ಫೋನ್ ಪಕ್ಕಕ್ಕೆ ಇಟ್ಟು ಏನೋ ಯೋಚಿಸಿ ತನ್ನ ಫೋನ್ ತಗೊಂಡು ಯಾರಿಗೋ ಕಾಲ್ ಮಾಡಿ ಮಾತಾಡಿ ಮಲಗಿದ್ಲು. ಇತ್ತ ಹಾಸ್ಪಿಟಲ್ನಲ್ಲಿ ಆದಿ ಏನೂ ಹೊರತಾಗಿಲ್ಲ. ಚೇರ್ ಮೇಲೆ ಹೊರಗೆ ಕೂತವನು, ನೀನು ಹೀಗೆ ನನ್ನ ಡಿಸ್ಟರ್ಬ್ ಮಾಡಿದ್ರೆ ಆ ವೈಭವಲ್ಲ ಅವರ ಅಪ್ಪ ಕೂಡ ಬಂದರು ನಿನ್ನ ನನ್ನಿಂದ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಏನು ಮಾಡೋದು, ಬಲವಂತದ ಮದುವೆ ಅಷ್ಟು ಸರಿ ಇರಲ್ಲ. ಈಗಾಗಲೇ ನನ್ನ ತಾಯಿ, ಆಮೇಲೆ ನಾನು, ಮತ್ತು ನೀನು, ಹೀಗೆ ಮುಂದೆ ಕೂಡ ಒಂದೇ ಥರ ರೊಟೇಟಿಂಗ್ ಆಗೋದು ಇಷ್ಟ ಇಲ್ಲ. ಅವಳಿಗೆ ವೈಭವ್ ಇಷ್ಟ ಅಂದರೆ ಮದುವೆ ಆಗಲಿ, ಬಟ್ ಅಕಸ್ಮಾತ್ ಅವಳು ವೈಭವ್ನ ಮದುವೆ ಆಗೋಕ್ಕೆ ಒಪ್ಪಿಲ್ಲ ಅಂದರೆ ಎಂದು ಯೋಚಿಸಿ, ಆಗ ನಾನು ನಮ್ಮ ಮದುವೆ ವಿಷಯನ ರಿವೀಲ್ ಮಾಡ್ತೀನಿ ಎಂದು ನಿಟ್ಟುಸಿರು ಬಿಟ್ಟು, ಯಾವಾಗ ನೋಡಿದ್ರೂ ನನ್ನ ಹೆಂಡತಿ ವಿಷಯಕ್ಕೆ ಬರೋದು ಇವಳು ಎಂದವನ ತುಟಿಲಿ ಸಣ್ಣ ನಗು ಇತ್ತು. ಸುಧಾ ಅವರನ್ನ 2 ದಿನ ಬಂದು ನೋಡಿಕೊಂಡು ಹೋಗುವ ಹುಡುಗಿ ಆದಷ್ಟು ಹಾದಿ ಜೊತೆ ಏನು ಜಗಳ ತೆಗೆಯದೆ ಬರೀ ನೋಟ ಬದಲಿಸಿ ಹೋಗ್ತಿದ್ಲು. ಬಟ್ ಸುಧಾ ಅವರ ಬಳಿ ಚೆನ್ನಾಗೇ ಮಾತಾಡ್ತಾಳೆ. ಹಾಗೆ ಅವರು ಸ್ವಲ್ಪ ಮಟ್ಟಿಗೆ ಹುಷಾರಾಗ್ತಿದ್ದಾರೆ ಎಂದು ತಿಳಿದು ಡಾಕ್ಟರ್ ದಯಾಳ್ಗೆ ಬೇರೆ ಮೆಡಿಸನ್ಗಳನ್ನು ಕೊಡೋಕ್ಕೆ ಹೇಳಿ ಹೋಗ್ತಾಳೆ. ಅತ್ತ ಬಿಲ್ಲಾ ಮನೆಯಲ್ಲಿ ಓಲ್ಡ್ ಲೇಡಿ ಮೊದಲಿಗಿಂತ ಈಗ ತುಂಬ ಲವಲವಿಕೆಯಲ್ಲೇ ದಿನ ಕಳೆಯುತ್ತಿದ್ರು. ವೈಭವ್ ಅವತ್ತು ಹೋದವನು ಬಂದಿದ್ದೆ ಈಗ, ಯಾಕಂದರೆ ಅವರಪ್ಪ ಮನೆಗೆ ಬರ್ತಾನಲ್ಲ ಅದಕ್ಕೆ. ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಸಿ ತನ್ನ ರೂಮ್ನಲ್ಲಿ ಇದ್ದ ಸಿಗರೇಟ್ ಎಲ್ಲ ತೆಗೆದು ಎಸೆದು ತುಂಬ ನೀಟಾಗಿ ಇದ್ದ. ಅಷ್ಟೊತ್ತಿಗೆ ಬಿಲ್ಲಾ ಬಂಗಲೆ ಮುಂದೆ ಕಾರ್ ಬಂದು ನಿಂತಿತು. ವೈಭವ್ ಕೂಡ ಬಾರದ ನಗು ತಂದುಕೊಂಡು ಕೆಳಗೆ ಬಂದ. ಅವನ ಎದುರಿಗೆ ಬ್ಲಾಕ್ ಸೂಟ್ನಲ್ಲಿ ಗತ್ತಿನ ವ್ಯಕ್ತಿಯೊಬ್ಬ ನಡೆದು ಬಂದ.
ವೈಭವ್ ಅವನ ಮುಖ ನೋಡಿದ್ದೆ ತಡ, ಡ್ಯಾಡ್ how you ಎಂದ ನಗುತ್ತಾ. ಆ ಕಡೆಯಿಂದ ಬಂದವನೇ ಪ್ರತಿಯಾಗಿ ನಗದೆ ವೈಭವ್ ಮುಂದೆ ನಿಂತು ಇಡಿಯಟ್ ಎಂದು ಉಪ್ಪು ಗಂಟಿಗೆ ಮೆಟ್ಟಲತ್ತಿ ಹೋಗ್ತಾನೆ. ವೈಭವ್ಗೆ ಹೀಗೆ ಬೈಯೋದು ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ಅದು ಅಲ್ಲದೆ ಅವರ ತಂದೆ ವರ್ತನೆ ಅಂತೂ ಇವನಿಗೆ ಹಿಂಸೆ ಆಗ್ತಿತ್ತು. ಕಾರಣ ಮಗು ಅನ್ನ ಸೆಂಟಿಮೆಂಟ್, ಪ್ರೀತಿ ಇಲ್ಲ, ಆದರೆ ಏನೋ ಒಂದು ನೆಪಕ್ಕೆ ಮಾತಾಡಬೇಕು ಎನ್ನುವಂತೆ ಮಾತಾಡ್ತಿದ್ದ ಚೇತನ್ ಬೆಲ್ಲ. ಮೇಲೆ ವೈಭವ್ ವಯಸ್ಸಿಗೆ ಬಂದಾಗಿಂದನೂ ಇದೇ ಕಂಪ್ಲೇಂಟ್ ಆಗಿತ್ತು. ವೈಭವ್ ಮುಖ ಚಿಕ್ಕದು ಮಾಡಿಕೊಂಡು ಸೀದಾ ತನ್ನ ರೂಮ್ಗೆ ಹೋಗುವಾಗ ಚೇತನ್ ಬಿಲ್ಲ ವೈಭವ್ ಎಂದು ಕರೆದ ಗತ್ತಿನ ವಾಯ್ಸ್ನಲ್ಲೇ. ವೈಭವ್ ಹಣೆ ಉಜ್ಜುತ್ತಾ ಇನ್ನೇನಿದೆಯೋ ಎಂದು ಡ್ಯಾಡ್ ಎಂದ. ಅವನ ರೂಮ್ ನಾಕು ಮಾಡಿ ಚೇತನ್ ಕಮ್ ಇನ್ ಎಂದ. ವೈಭವ್ ನಿಧಾನಕ್ಕೆ ಡೋರ್ ಪುಷ್ ಮಾಡಿ ಒಳ ನಡೆದ. ಚೇತನ್ ಫಾರ್ಮ್ ಹೌಸ್ಗೆ ಹೋಗಿದ್ದ ಎಂದು ಮಾತಾಡ್ತಲೇ ಸೂಟ್ ಬಿಚ್ಚಿ ಇಟ್ಟು ಸೋಫಾ ಮೇಲೆ ಕೂತು ಬಾ ಕೂತ್ಕೋ ಎಂದು ಕೈ ತೋರಿದ ಸೋಫಾ ಕಡೆ. ವೈಭವ್ ಎಸ್ ಡ್ಯಾಡ್ ಎಂದ. ಚೇತನ್ ಓಕೆ ಎಂದು ಎಲ್ಲಿ ಮನೇಲಿ ಯಾರು ಕಾಣ್ತಿಲ್ಲ ಎಂದ. ವೈಭವ್ ಅಜ್ಜಿ ಮಲಗಿದ್ದಾರೆ, ಇನ್ನು ಸುಪ್ರಿಯಾ ಮಾಮ್ ಹಾಸ್ಪಿಟಲ್ನಲ್ಲಿದ್ದಾರೆ ಎಂದ. ಚೇತನ್ ಬೆಲ್ಲ ಒಮ್ಮೆ ನಿಟ್ಟುಸಿಬಿಟ್ಟು ಹಾಂ ವಿಷಯ ಗೊತ್ತಾಯಿತು ಎಂದು ಸ್ವಲ್ಪ ಸಮಯ ಯೋಚಿಸಿ ಓಕೆ ವೇರ್ is she ಎಂದ. ವೈಭವ್ ಗಂಟಲು ಒಣಗಿತು. ನಿಧಾನಕ್ಕೆ ಅದು ಬರ್ತಿದ್ದಾಳೆ ಎಂದ. ಚೇತನ್ ಎದ್ದು ವೈಭವ್ ಕಪಾಳಕ್ಕೆ ಒಂದು ಹೊಡೆದು ಸುಳ್ಳು ಹೇಳ್ತಿದ್ಯಾ, ನಕ್ಷತ್ರ ಇಲ್ಲಿ ಇಲ್ಲ ಅನ್ನೋದು ನನಗೆ ಗೊತ್ತು ಎಂದ ಕೋಪ್ತಲೆ. ವೈಭವ್ ಕೆನ್ನೆ ಹಿಡಿದು ಎದ್ದು ನಿಂತು ಅವನ ತಂದೆ ಕಡೆ ನೋಡೋ ಧೈರ್ಯ ಮಾಡಿದೆ. ಡ್ಯಾಡ್ ಅವಳು ಎಲ್ಲರ ಮುಂದೆ ನನ್ನ ಮರ್ಯಾದೆ ಕಳೀತಾಳೆ ಅದಕ್ಕೆ ಎಂದ. ಚೇತನ್ ಬಿಲ್ಲ ಶಟಪ್, ನಿನಗೆ ಒಂದು ಹುಡುಗಿ ಮನ ಒಲಿಸಿಕೊಳ್ಳೋಕೆ ಬರಲ್ಲ ಅಂದರೆ ಶೇಮ್ ಆನ್ you face ಎಂದು ಅವನ ಮೇಲೆ ಅಲ್ಲೇ ಇದ್ದ ಪೇಪರ್ಗಳನ್ನ ಎಸೆದು ಎಲ್ಲ ನಿನ್ನ ತಾಯಿ ಬುದ್ಧಿನೇ, ಸ್ವಲ್ಪನೂ ಚೇಂಜ್ ಇಲ್ಲ, ನೀನು ಹೀಗೆ ಇದ್ದರೆ ನಿನ್ನ ತಾಯಿ ಥರ ಗೆಸ್ಟ್ ಹೌಸ್ನಲ್ಲೇ ಇರಬೇಕಾಗುತ್ತೆ, ಮೈಂಡ್ it ಎಂದ ಕೋಪದಲ್ಲೇ. ವೈಭವ್ ನಿಧಾನಕ್ಕೆ ಕಾಲ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾಳೆ ಎಂದ ಹುಪ್ಪು ಕಂಟಿಗೆ. ಚೇತನ್ ಎಸ್ ಬರಬೇಕು, ಬರಲೇಬೇಕು, ಅವಳಿಂದ ನನಗೆ ಸಾವಿರಾರು ಕೋಟಿ ಪ್ರಾಜೆಕ್ಟ್ ಸಿಗುತ್ತೆ, ನಿನ್ನ ಮಂಗನಾಟದಿಂದ ಅದನ್ನು ತಪ್ಪಿಸಿದ್ರೆ ನಾನು ಸುಮ್ಮನೆ ಇರಲ್ಲ, ನನಗೆ ಮಗನ ಇಲ್ಲ ಬಿಸ್ನೆಸ್ ಅಂತ ಪ್ರಶ್ನೆ ಬಂದರೆ ನಾನು ಚೂಸ್ ಮಾಡೋದು ನನ್ನ ಬಿಸ್ನೆಸ್ನ, ನೆನಪಿರಲಿ ವೈಭವ್, ನಿನಗೆ ನಾನು ಕೊಡ್ತಿರುವ ಲಾಸ್ಟ್ ಚಾನ್ಸ್. ನಾಳೆ ಒಂದು ಪಾರ್ಟಿ ಇದೆ, ಅದರಲ್ಲಿ ನಕ್ಷತ್ರ ತಂದೆ ಕೂಡ ಇರ್ತಾರೆ, ಸೊ ಹೇಗಿರ್ಬೇಕಂತ ಗೊತ್ತು ಅಲ್ವಾ? ಅವಶ್ಯಕತೆ ಬಿದ್ದರೆ ಅವಳ ಮುಂದೆ ಮಂಡಿಯೂರಿ ಸಾರಿ ಕೇಳಿ ಆದರೂ ಅವಳು ಈ ಮನೆಗೆ ವಾಪಸ್ ಬರಬೇಕು, ಹಾಗೆ ಮಾಡು ಎಂದರು. ವೈಭವ್ ಎಸ್ ಡ್ಯಾಡ್ ಎಂದು ತಿರುಗಿದವನಿಗೆ ಚೇತನ್ ಬೆಲ್ಲ, ಹಾಂ ಹಾಗೆ ಆ ಸುಪ್ರಿಯಾನ ನೋಡಿಕೊಂಡು ವಾಪಸ್ಸು ಮನೆಗೆ ಕರ್ಕೊಂಡು ಬಾ, ಅವಳಿಗೂ ಅಷ್ಟೇ ನಿನ್ನ ಮೇಲೆ ಅನುಮಾನ ಬರಬಾರ್ದು ಯಾವುದೇ ಕಾರಣಕ್ಕೂ, ನೆನಪಿರಲಿ ಎಂದ. ವೈಭವ್ ಸರಿ ಎನ್ನುವಂತೆ ತಲೆ ಆಡಿಸಿ ತನ್ನ ರೂಮ್ಗೆ ಹೋದವನೇ ಡೋರ್ ಹಾಕಿ ಬೆಡ್ ಮೇಲೆ ಕೂತು ಕೋಪದಲ್ಲಿ ಮುಷ್ಟಿ ಬಿಗಿ ಹಿಡಿದು ಬೆಡ್ಗೆ ಹೊಡೆದು, ಡ್ಯಾಮೆಟ್, ಇವರಿಂದ ನಾನು ಬಯಸ್ಕೋಬೇಕು. ಒಮ್ಮೊಮ್ಮೆ ನನಗೆ ಅನಿಸುತ್ತೆ ಇವರು ಸತ್ತ ಮೇಲೆ ಈ ಸಾಮ್ರಾಜ್ಯದ ಅಧಿಪತಿ ನಾನೇ, ಆದರೂ ಇವ್ರಿಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಕರುಣೆ ಅನ್ನೋ ಅಟ್ಯಾಚ್ಮೆಂಟ್ ಇಲ್ಲ ಎಂದು ಕೋಪದಲ್ಲೇ ರಕ್ತ ಕುದಿಯುತ್ತಿತ್ತು. ಸ್ವಲ್ಪ ಸಮಯ ಬಿಟ್ಟು ಸುಪ್ರಿಯಾ ಅವರನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ನಕ್ಷತ್ರ ಮನೆಗೆ ಕರ್ಕೊಂಡು ಬಂದ್ಲು. ಸುಪ್ರಿಯಾ ಅವರು ಇನ್ನೂ ಪೂರ್ತಿಯಾಗಿ ಹುಷಾರಾಗಿರಲಿಲ್ಲ. ನಿಧಾನಕ್ಕೆ ಹೆಜ್ಜೆ ಇಡುತ್ತಾ ಬಂದವರನ್ನ ಮೇಲಿಂದ ವೈಭವ್ ನೋಡಿ ಹುಬ್ಬು ಗಂಟಿಗೆ ಈ ಎರಡು ಪೀಡೆಗಳು ಮತ್ತೆ ಒಕ್ಕರಿಸ್ಕೊಂಡ್ರು ಎಂದುಕೊಂಡೆ. ಇಲ್ಲದ ಪ್ರೀತಿ ಇದೆ ಎನ್ನುವಂತೆ ಮಾಮ್ ಎಂದು ಮೇಲಿಂದ ಕೆಳಗಿಳಿದು ಬಂದು ನಾನೇ ಬರ್ತಿದ್ದೆ ತಾನೆ ಎಂದು ಸುಪ್ರಿಯಾ ಅವ್ರನ್ನ ಎತ್ತುಕೊಂಡು ಅವರ ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲಗಿಸಿ, ಮಾಮ್ ರೆಸ್ಟ್ ಮಾಡಿ, ಡ್ಯಾಡ್ ಬಂದಿದ್ದಾರೆ ಎಂದ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.